ವಯಸ್ಸು ಇರುವವರಿಗೆ ನಮ್ಮಲ್ಲಿ ಸಾಕಷ್ಟು ವಿಡಿಯೋಗಳಿವೆ. ಕಾಮೆಂಟ್ ಸೆಕ್ಷನ್ನಲ್ಲಿ ಬಹಳಷ್ಟು ಹಾಕುತ್ತಿದ್ದಾರೆ. ಮುಲಾಮುಗಳನ್ನು ಹೇಳಿ ವೈದ್ಯರೇ ಕಾರಣದಿಂದಲೇ ಈ ವಿಡಿಯೋ ನಾವು ಚರ್ಚಿಸುತ್ತೇವೆ. ಆದರೆ ಯಾವಾಗಲೂ ಡಿಸ್ಕ್ಲೈಮರ್, ನಿಮ್ಮ ಅನಾರೋಗ್ಯದಲ್ಲಿ ನೀವು ಉತ್ತಮರು. ಡಾಕ್ಟರ್ ಬಳಿ ಹೋಗಿ ಕೇಳಿದ್ರೆ ಏನು ಇರುತ್ತದೆ ಕಂಡುಹಿಡಿಯಿರಿ. ಪೈಲ್ಸ್ನಲ್ಲಿ ಬಿರುಕು ಇರಬಹುದು, ಫಿಸ್ಟುಲಾ ಒಂದು ಬಾವು ಆಗಿರಬಹುದು, ಬಹುಶಃ ಕ್ಯಾನ್ಸರ್ ಅಸೋಲೇಷನ್ ಅಲ್ಲ, ಫಂಗಸ್ ಇನ್ಫೆಕ್ಷನ್ ಏನಾದರೂ ಇರಬಹುದು, ಕಂಡುಹಿಡಿಯಬೇಕು. ಬಹುಶಃ ಅವನು ಅದನ್ನು ಕಂಡುಕೊಂಡನು. ವೈದ್ಯರು ಸೂಚಿಸಿದಂತೆ ಔಷಧ ಮಟ್ಟಿಗೆ ತೆಗೆದುಕೊಳ್ಳಬೇಕು. ವಿಡಿಯೋ ಬಂದು ಕೇವಲ ಒಟ್ಟಾರೆ ದೃಷ್ಟಿಕೋನವೇನು ಎಂದು ನೋಡೋಣ. ಅದು ಲಭ್ಯವಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಈ ವಿಡಿಯೋ ಮಾಹಿತಿಗಾಗಿ ಮಾತ್ರ. ನಿಮ್ಮ ವೈದ್ಯರು ಶಿಫಾರಸು ಮಾಡಿಲ್ಲ. ಊರದ ಔಷಧಿಗಳು ಇಲ್ಲ. ಆಯುರ್ವೇದ ನೋಡುತ್ತೀಯ, ಜಾಹೀರಾತು ನೋಡಿ. ಮುಲಾಮುಗಳನ್ನು ಅನ್ವಯಿಸಬೇಕು. ನಾನು ಡಾಕ್ಟರ್ ಅಶೋಕ್ ಶಕ್ತಿ. ನಮ್ಮ ಪೈಲ್ಸ್ ಸಂಬಂಧಪಟ್ಟ ವಿಡಿಯೋಗಳು ಬಂದು ಪ್ಲೇಲಿಸ್ಟ್ ಹಾಕಿದ್ದೇವೆ. ಪೈಲ್ಸ್ ಪ್ಲೇಪಟ್ಟಿ ಪೂರ್ಣಗೊಂಡಿದೆ. ವಿಡಿಯೋಗಳನ್ನು ನೋಡಿ ಪ್ರಯೋಜನ ಪಡೆಯಿರಿ. ಪ್ರತಿಯೊಂದು ಒಯಿಂಟ್ಮೆಂಟ್ ಬಗ್ಗೆ ನೋಡೋಣ. ನಂಬರ್ 1 ನಮ್ಮದು ಜಿಂಕ್ ಆಕ್ಸೈಡ್ ಬಿಸ್ಮತ್ ಸಬ್ಸಾಲಿಸಿಲೇಟ್. ಈ ಮುಲಾಮು ಒಯಿಂಟ್ಮೆಂಟ್ ಏನು ಮಾಡುತ್ತೆ ಅಂದರೆ ಅದು ಒಂದು ರಕ್ಷಕ ಆವರಣ. ಅನುಸ್ ಒಂದು ರಕ್ಷಕ ಆವರಣ. ಆಗ ಅದು ಟಾಯ್ಲೆಟ್ ಹೋಗುವಾಗ ಒಂದು ಪುಸ್ ಬೋತೋ ಮಸಾಲೆಯುಕ್ತ ಊಟವನ್ನು ತಿನ್ನುತ್ತಾರೆ. ಈ ಸಮಯದಲ್ಲಿ ಈ ರೀತಿಯ ಭಾಗಗಳು ಲೇಯರ್ ಅದು ಅನುಸ್ ಅನ್ನು ಶುದ್ಧಗೊಳಿಸುತ್ತದೆ. ರೂಪ ಮತ್ತು ನಮ್ಮ ಇಚಿಂಕಾಗೆ ಬನ್ನಿ. ಕಮ್ಮಿ ಮಾಡುವುದರ ಜೊತೆಗೆ ನೋವು. ಎರಡನೆಯದು ಹಾನಿಯನ್ನುಂಟು ಮಾಡುವುದಿಲ್ಲ. ಪ್ರಮುಖ ಮುಲಾಮು ಹೈಡ್ರೋ ಬರುತ್ತದೆ. ಕೋರ್ಡಿಸೋನ್ ಕ್ರೀಮ್ಗಳು, ಇದು ಸ್ಟೆರಾಯ್ಡ್ಗಳು ಕ್ರೀಮ್. ಇದರಲ್ಲಿ ನಮ್ಮ ಆ ಸ್ಥಳದಲ್ಲಿ ಸಂಕ್ರಮಣ ಅಥವಾ ಉರಿಯೂತ, ಇದು ಕಾಯಿಲೆ ಸೋಂಕು ಕಿರುಮಿಗಳು ಬರುವುದರಿಂದಲೇ ಅದು ವಿಷಕಾರಿ ವಸ್ತುಗಳು. ಈ ಸ್ಟೀರಾಯ್ಡ್ ಕೂಡ ಸಂಗ್ರಹವಾಗುತ್ತದೆ. ಆದರೆ ಕ್ರೀಮ್ಗಳು ತುಂಬಾ ಅಂಟಂಟಾಗಿರುತ್ತವೆ. ಸ್ಟೆರಾಯ್ಡ್ಗಳು ಬಳಸುವಾಗ ಕಾರಣವಾಗುತ್ತವೆ. ಮಾಡಿ. ಮೂರನೇ ಮುಖ್ಯವಾದ ವಿಷಯ ಲಿಗ್ನೋಕೇನ್ ಮುಲಾಮು ಇಲ್ಲಿದೆ. ನಮ್ಮ ಬೆಸ್ಟ್ ಪೇನ್ ಕಿಲ್ಲರ್ ಮೆಂಟ್ ಬಳಸಲಾಗುತ್ತದೆ. ಇದನ್ನು ಎಷ್ಟು ಬಳಸಬಹುದು, ಎಷ್ಟು ಬಾರಿ ಬೇಕಾದರೂ ಬಳಸಬಹುದು. ಮೀನಾ ಬಂದು ಶೌಚಾಲಯಕ್ಕೆ ಹೋಗುವ ಮೊದಲು ಬಳಸುವುದು. ಹಾಗೆ ಮಾಡಿದರೆ ನೋವು ಭಾಗದಲ್ಲಿ ತುಂಬಾ ಫ್ರೀ ಆಗಿರುತ್ತೆ. ಅದಕ್ಕಪ್ಪೂರ್ ಟಾಯ್ಲೆಟ್ ಹೋಗಿ ಅಪ್ಪೂರ್ ನೋವು ಕಡಿಮೆ ಆಗಿರುತ್ತದೆ. ಟಾಯ್ಲೆಟ್ ಹೋಗಿ ಬಂದ ಮೇಲೆ ಬಹಳಷ್ಟು ನೋವು ಇದೆ ಎಂದು ಡಾಕ್ಟರ್ ಹೇಳುತ್ತಾರೆ. ಮುನ್ಸೂಚನೆಯಂತೆ ಒಯಿಂಟ್ಮೆಂಟ್ ಬಳಸುವುದು. ಟಾಯ್ಲೆಟ್ ತೊಳೆಯಿರಿ, ಒಯಿಂಟ್ಮೆಂಟ್ ಉತ್ತಮ. ಮಾಡಿದ ನಂತರವೂ ಈ ಮುಲಾಮು ಬಂದು ಬಳಸುವುದು ತುಂಬಾ ಉತ್ತಮ. ನಾಲ್ಕನೇ ಮುಖ್ಯವಾದದು ಸಿಂಗೋಕಿ ಗ್ರೈನ್ ಕ್ರೀಮ್, ಇದು ಕೂಡ ಬಂದಿದೆ. ಉರಿಯೂತ ಮತ್ತು ರಾಶಿಗಳು. ಐದನೆಯದು ಸ್ಥಳದಲ್ಲಿ ತುಂಬಾ ಅಂಟಂಟಾಗಿದೆ. ಮೆಟ್ರೋಜೆಲ್ ಮುಲಾಮುಗಳು ಬರುತ್ತವೆ. ಆಂಟಿಬಯೋಟಿಕ್, ಇದು ಸೋಂಕು ಉಂಟು ಮಾಡುತ್ತದೆ. ಗುದದ ಬಿರುಕುಗಳಿಂದ ಬಹಳಷ್ಟು ಬರುತ್ತದೆ. ಇದ್ದರೆ ಫಿಸ್ಚುಲಾ ಇದ್ದರೆ, ಒಂದು ಪುಸ್ ಗೆಡ್ಡೆಯಲ್ಲಿ ಬಾವು ಇದ್ದರೆ ಸ್ಥಳದಲ್ಲಿ ಸೋಂಕು ತುಂಬಾ ಇರುತ್ತದೆ. ಅಂದ ಟಾಯ್ಲೆಟ್ ಬರುವಾಗ ನಾವು ಒಂದು ಶುದ್ಧತೆ ಇಲ್ಲದ ಕಾರಣದಿಂದ ಆ ಸೋಂಕು ಉಂಟಾಗಬಹುದು. ಅವರು ಬಂದು ಈ ಮೆಟ್ರೋಜೆಲ್ ಕ್ರೀಮ್ ಹಾಕಿದರೆ ಖಂಡಿತವಾಗಿಯೂ ಸೋಂಕು ಪ್ರಮಾಣವು ಕಡಿಮೆಯಾಗುತ್ತದೆ. ಆರನೇದು ಬಂದು ನಿಫೆಡಿಪೈನ್ ಒಯಿಂಟ್ಮೆಂಟ್. ಇದು ಒಯಿಂಟ್ಮೆಂಟ್ ಬಂದು ಸ್ನಿಗ್ಧಗೊಳಿಸುತ್ತದೆ ಮಾಂಸಪೇಶಿಗಳನ್ನು ಹೇಳಿ. ಅನಸ್ ಶುದ್ಧಿ, ನಾವು ಫಿಸ್ಚಲ್ ವಿಡಿಯೋದಲ್ಲಿ ನಾವು ಮಾತನಾಡಿದ್ದೇವೆ. ಅನಸ್ ಶುದ್ಧಿ ಬಹಳಷ್ಟು ಮಾಂಸಪೇಶಿಗಳು ಬಂದು ಮಾರ್ಗವನ್ನು ತುಂಬಾ ಕಟ್ಟಿ ಕಟ್ ಟಾಯ್ಲೆಟ್ ಫ್ಲಶ್ ಮಾಡಬಾರದು. ಆದರೆ ಈ ರೀತಿಯ ಒಯಿಂಟ್ಮೆಂಟ್ ಹಾಕಿದರೆ ಖಂಡಿತವಾಗಿಯೂ ಆ ಮಸಿಲ್ ಬಂದು ತುಂಬಾ ಲ್ಯಾಕ್ಸಿಟಿ ಆಗುತ್ತದೆ. ಆಗ ನಾವು ತುಂಬಾ ಸುಲಭವಾಗಿ ಟಾಯ್ಲೆಟ್ ಪಾಸ್ ಮಾಡಬಹುದು, ಬಳಸಬಹುದು. ಆದರೆ ಇದು ಬಂದು ಕಡ್ಡಾಯವಾಗಿ ಡಾಕ್ಟರ್ ಬಳಿ ತಪಾಸಣೆ ಮೂಲ್ಯವಾಗಿ ಖರೀದಿಸಬೇಕು. ಸೈಡ್ ಪರಿಣಾಮಗಳು ಒಂದಾಗಿರಬಹುದು, ಒಯಿಂಟ್ಮೆಂಟ್ ಆಗುತ್ತದೆ. ಮುಂದಿನದು ಏಳನೆಯದು ಬಂದು ಕ್ಯಾಲ್ಸಿಯಂ ಡೋಬೆಸಿಲೇಟ್ ಒಯಿಂಟ್ಮೆಂಟ್.
ರಕ್ತನಾಳಗಳು ಒಂದು ವಾರವಾಗಿದೆ. ನಮಗೆ ಬಂದು ಪೈಲ್ಸ್ ಬರುತ್ತೆ. ನಮಗೆ ಗೊತ್ತಿರುವ ಈ ರಕ್ತನಾಡಿಗಳು, ಮಾಸಲ್ಗಳ ಗೋಡೆಗಳು ಬಂದು ಈ ಆಯಿಂಟ್ಮೆಂಟ್ ಆಕ್ಟ್ ಮತ್ತು ಆ ಸ್ನಾಯುಗಳು ಬಂದು ಬಹಳ ಬಲಗೊಳಿಸುವವನು ಶಕ್ತಿಶಾಲಿಯಾಗಿದ್ದರೆ ಅಂದರೆ ಬ್ಲೀಡಿಂಗ್ ನಾಳೆ ಕಡಿಮೆಯಾಗುತ್ತೆ. ಫಲಿತಾಂಶಗಳು ನೋಡಲು ಸಾಧ್ಯವಿಲ್ಲ. ದಿನಗಳು ಬಳಸಬೇಕು. ತಕ್ಷಣವೇ ನಾವು ನೋಡಬೇಕು. ಬಹಳ ದಿನಗಳು ಬಳಸಿದ ಮೇಲೆ ನಿಯಮಿತವಾಗಿ ಬಳಸಿದಾಗ ಇದರ ಫಲಿತಾಂಶಗಳನ್ನು ನೋಡಬಹುದು. ಅದೇ ನಾವು ಸಮಯದಲ್ಲಿ ಸಲಹೆ ನೀಡಬೇಕು. ಮುಲಾಮು ಹೊರತಾಗಿಯೂ ದಿನಕ್ಕೆ ಕನಿಷ್ಠ 4ರಿಂದ 5 ಬಾರಿ ಬಳಸಬೇಕು ಹೇಳುತ್ತೇವೆ. ಮುಂದಿನದು ಎಂಟು ಮುಖ್ಯವಾದದ್ದು ಸುಕ್ರಾಲ್ಫೇಟ್. ಈ ಮುಲಾಮು ಸುಕ್ರಾಲ್ಫೇಟ್ ಬಂದು ನಮ್ಮ ಸ್ಮೂತ್ ಮಸಲ್ ಮತ್ತು ಆ ಸ್ನಾಯುಗಳು ಮತ್ತು ಬಲಪಡಿಸಲು ರಕ್ತಸ್ರಾವ ಬಂದು ಕಡಿಮೆ ಮಾಡುವುದು. ಮುಂದಿನದು ನಾವೆಂದರೆ ಮುಖ್ಯವಾದದ್ದು ಡೆರೋಬಿಂಗ್. ಸ್ನಾಯುಗಳಿಗೆ ಮುಲಾಮು ಕೂಡ ಬರುತ್ತದೆ. ರಿಲ್ಯಾಕ್ಸ್ ಮಾಡುವ ಉಷ್ಮೆ, ಸ್ಮೂತ್ ಮಸಲ್ ರಿಲ್ಯಾಕ್ಸೇಷನ್ ಹೇಳುತ್ತೇವೆ. ಆ ದಶೆಗಳು ಲೂಸ್ ಆಗಿರುವುದರಿಂದ ಟಾಯ್ಲೆಟ್ ಬಂದು ಮುಕ್ತವಾಗುತ್ತದೆ. ಕೊನೆಗೆ ಆಯುರ್ವೇದ ಸಿದ್ಧವು ಮುಖ್ಯವಾದುದು. ಔಷಧಗಳು ಸಹ ಸಾಕಷ್ಟು ಸಾಬೀತಾಗಿದೆ. ಲಾಭಗಳಿವೆ. ಈ ವಿಡಿಯೋದಲ್ಲಿ ನನಗೆ ಅದನ್ನು ಸಂಪೂರ್ಣ ವಿವರವಾಗಿ ಹೇಳು. ಯಾವುದೇ ಮುಲಾಮು ಬಳಸುವುದಾದರೂ ಮತ್ತೆ ಹೇಳುತ್ತೇನೆ, ಡಾಕ್ಟರ್ನ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಅದನ್ನು ಬಳಸಬಾರದು. ಎಲ್ಲರೂ ಹಾಗೆ ಮಾಡಬೇಡಿ. ಪ್ರತಿಯೊಂದು ಕಾಯಿಲೆಗಳು ಮನುಷ್ಯರಿಗೆ ಅಗತ್ಯಗಳು ಬೇರೆ ಬೇರೆ ಇರುವುದೆಂದರೆ ಅಗತ್ಯವಿಲ್ಲದ ಓವರ್ the counter ಇಸಿನ್ಸ್ ಜಾಹೀರಾತುಗಳನ್ನು ನೋಡಿದ್ದಿ, ಅವು ಅದನ್ನು ಬಳಸುವುದಿಲ್ಲ, ಕೊಟ್ಟಿತು ಎಂದು ಬಳಸುವುದು ತಪ್ಪು. ಕಾಂಪ್ಲಿಕೇಶನ್ ಹೋಗಿ ನಾವು ಅನುಭವಿಸುತ್ತೇವೆ. ಎರಡನೇದು ಯಾವ ಉಷ್ಮೆ ಬಳಸಬೇಕು? ನೀವು ಹೇಳಿದರೂ ಸಹ ಎಲ್ಲರೇ ಮಾಡುತ್ತಾರೆ ತಪ್ಪು. ಟಾಯ್ಲೆಟ್ ಬಂದು ಅದನ್ನು ಇಡುತ್ತೇವೆ. ಅದರಲ್ಲಿ ಒಂದು ಬಾರಿ ಬಳಸೋಣ ಬಳಸೋಣ. ನಮ್ಮ ದಿನಗಳಲ್ಲಿ ಇದನ್ನು ಮಾಡುವುದು ಕಷ್ಟ. ನಾವು ನಿಲ್ಲಿಸುತ್ತೇವೆ. ಹಾಗೆ ಮಾಡದೆ ಖಂಡಿತವಾಗಿ ಪ್ಯಾಂಟ್ಸ್, ಪಾಕೆಟ್ಸ್ ಅಥವಾ ಬೆಗ್ಗಳಲ್ಲಿ ಅದನ್ನು ಕರೆದೊಯ್ಯಿ. ನೀವು ಆಫೀಸ್ ಕೆಲಸ ಮಾಡುತ್ತೀರಿ, ನೀವು ಎಲ್ಲಿದ್ದರೂ ಪರವಾಗಿಲ್ಲ. ವಿಶ್ರಾಂತಿಗೆ ಹೋಗುವಾಗ ಇದನ್ನು ಬಳಸಿ. ನಾಳೆಗೆ 4ರಿಂದ 5 ಬಾರಿ ಬಳಸಿರಿ. ಬಳಸಿದರೆ ಮಾತ್ರ ಇದೆ ಅತ್ಯುತ್ತಮ ಪ್ರಯೋಜನವನ್ನು ನಾವು ಪಡೆಯಬಹುದು. ಅದೇ ಸಮಯದಲ್ಲಿ ಅದು ಒಂದು ಪ್ರತ್ಯೇಕ ಕವರ್ನಲ್ಲಿ ಇಡಬೇಕು. ಅದನ್ನು ಸ್ವಚ್ಛಗೊಳಿಸುವ ಮುಲಾಮು ಯಾವಾಗಲೂ ಬಂದು ರಕ್ಷಿಸುವವನು ಮುಲಾಮು ಖರೀದಿಸಬಹುದು. ಅಪ್ಪಟ ಯೋಚಿಸಬೇಡಿ. ಕನಿಷ್ಠ 2 ಉಷ್ಮೆ ಖರೀದಿ. ನಮ್ಮ ಕಚೇರಿ ಒಂದು ಮುಲಾಮು ಮನೆಯಲ್ಲಿ ಟಾಯ್ಲೆಟ್ ಮತ್ತು ವರ್ಕಿಂಗ್ ಇದೆ. ಒಂದನ್ನು ಇರಿಸಿ ಮತ್ತು ಮರೆ ಮಾಡಿ. ಆಗಾಗ ಬಂದು ಬಳಸುತ್ತಾರೆ. ಅದು ಬಳಸಲು ಉಪಯುಕ್ತವಾಗುತ್ತದೆ. ಸೊ ಈ ವಿಡಿಯೋದಲ್ಲಿ ಬಹಳಷ್ಟು ವಿಷಯಗಳಿವೆ. ನಾವು ಹಂಚಿಕೊಂಡಿರುವುದೆಲ್ಲ ಮೆಡಿಕಲ್ ವಿಷಯಗಳನ್ನು ಹಂಚಿ ಇರುತ್ತದೆ ಎಂದು ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು. ಈ ಎಲ್ಲಾ ಔಷಧಿಗಳನ್ನು ಬಳಸುವುದು ನಮ್ಮದು. ಪೈಲ್ಸ್ ವಿಡಿಯೋ ಮುಂದುವರಿಯುತ್ತದೆ. ವಿಡಿಯೋಗಳನ್ನು ನೋಡಿ ಫಲಿತಾಂಶ ಆರೋಗ್ಯಕರ ಜೀವನ ಪ್ರೀತಿಯಲ್ಲಿ ಶುಭಾಶಯದ ಅಶೋಕ್. ನಮಸ್ಕಾರ ಮಿತ್ರರೇ.